ಬರ್ಬೇಕು ಜೋರ ಚಪ್ಪಾಳೆ, ಬರ್ಬೇಕು ಜೋರ ಚಪ್ಪಾಳೆ.
Chandrashekhar, Shruti Chandrashekhar. Next Ashok ಅವರಿಗೆ. ಓಕೆ, ನೆಕ್ಸ್ಟ್ ದ್ವಿತೀಯ ಸ್ಥಾನ. ನೆಕ್ಸ್ಟ್ ದ್ವಿತೀಯ ಸ್ಥಾನ, ದ್ವಿತೀಯ.
ದ್ವಿತೀಯ ಸ್ಥಾನ ಹಗ್ಗ ಜಗ್ಗಾಟ. ಎಲ್ಲರೂ ನಿಮ್ಮ ಜೋರ ಚಪ್ಪಾಳೆ ಮೂಲಕ ಪೋಷಕರನ್ನು ಅಭಿನಂದಿಸಬೇಕು.
ಕುಮಾರ್. ತೃತೀಯ ಸ್ಥಾನ ವಿದ್ಯಾ ಜೀವಿತಾ ವೈಫ್ ಆಫ್ ಅಶೋಕ್. ಪೂಜಾ ಪೂಜಾ ಅವರು ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಪ್ರೀತು.
ಯಾರಿದ್ದಾರೆ ಅವರ ತಂದೆ ತಾಯಿಗಳು, ನಾವು ಯಾವ್ದಾದ್ರು ಒಂದು ಮೀಟಿಂಗ್ನ ಮತ್ತೊಂದು ಹೇಳಿದಾಗ ಕಾ ತಾವುಗಳು ಖಂಡಿತ ಬಂದು ಆ ಸಭೆಗೆ ಏನಾಗ್ತದೆ ಏನ್ ಬರ್ತೈತೆ ಅಂತ ಕೇಳಿದ್ರೆ ನೆಕ್ಸ್ಟ್ ನಾವ್ ಏನಾದ್ರು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಅದ್ರ ಜೊತೆಲಿ ಎಸ್ ಡಿ ಎಂ ಸಿಯವರು ಕೂಡ ಹದಿನೆಂಟು ಜನ ಇದ್ದೀವಿ. ಸೊ ಬಂದಾಗಲೂ ಕೂಡ ಐದು ಜನ ಹತ್ತು ಜನ ಹತ್ತು ಜನ ಹೋಗ್ತೀವಿ. ಇನ್ನು ಸ್ವಲ್ಪ ನೀವು ಕಾರ್ಯನ ಬಿಡುವು ಮಾಡಿಕೊಂಡು ಬೇಗ ಬಂದ್ರೆ, ಅಂದ್ರೆ ಆ ಸ- ಸಂದರ್ಭಕ್ಕೆ ಬಂದ್ರೆ ಏನಾದ್ರು ನಾವು ವಿಷಯ ಚರ್ಚೆ ಮಾಡಿ ಈಗ ಏನ್ ಇಂಪ್ರೂವ್ಮೆಂಟ್ ಆಯ್ತೈತೆ ಅದಕ್ಕೆ ಇನ್ನೂ ಕೂಡ ಇಂಪ್ರೂವ್ ಮಾಡ್ಬೋದು. ಜೊತೆಗೆ ಇವತ್ತು ಈ ಶಾಲೆಯಲ್ಲಿ ಏನು ನಾವು ಆ, ಅದ್ದೂರಿಗೆ ಈ ಮಕ್ಕಳ ಹಬ್ಬ ಕಾರ್ಯಕ್ರಮ ಮಾಡ್ತಾ ಇದೀವಿ, ಇದಕ್ಕೆಲ್ಲ ಕಾರಣಕರ್ತರಾದಂತರು ಮುಂದೆ ನಿಮ್ಗೆ ಅಲ್ಲೇ ಡಿಸ್ಪ್ಲೇ ತೋರಿಸ್ತಾ ಇರೋ ಯಾರ್ಯಾರು ಸಹಾಯ ಮಾಡಿದ್ರು ಅಂತ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ನಾನು ತುಂಬಾ ಸ್ವಾಗತ ಮಾಡ್ತೀನಿ. ಮತ್ತೆ ಅವರು ಕೂಡ ಹೃತ್ಪೂರ್ವಕ ವಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಆ, ಜಾಸ್ತಿ ಮಾತಾಡಬೇಡ.
ಅದಕ್ಕೆ ಮುಂಚೆ ನಿಮಗೆ ಮಕ್ಕಳುಗಳಿಗೆ ಏಕಾಗ್ರತೆ ಮೂಡೋದಕ್ಕೆ ಒಂದು ಜೈಕಾರ ಹಾಕೋಣ. ಬೋಲೋ ಭಾರತ್ ಮಾತಾಕಿ. ಸಾಲಲ್ಲ ಇದು. ಬೋಲೋ ಭಾರತ್ ಮಾತಾಕಿ.
ಸಾಧನೆ.
ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.